ನಮಸ್ಕಾರ ಸ್ನೇಹಿತರೆ, ನಾನು ಅಶೋಕು. ಮೇನ್ ಚಾನಲ್ಗೆ ಈ ರೀತಿ ಒಂದು ಗೇಟನ್ನು ನಿರ್ಮಿಸಿದ್ದಾರೆ. ನೀವೇನು ಡ್ಯಾಮ್ಗಳಲ್ಲಿ ಕ್ರಶ್ ಗೇಟು ಅಂತಾರೆ ಅಥವಾ ಈ ಕೆರೆ ಕಟ್ಟೆಗಳಲ್ಲಿ ತೂಬು ಅಂತ ಕರೀತಾರಲ್ಲ, ಆ ಥರ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ ಸ್ನೇಹಿತರೆ. ಇದು ಮೇನ್ ಚಾನಲ್ಲು ಕಾಣ್ತಾ ಇದೆಯಾ? ಇದು ಮೇನ್ ಚಾನಲ್ ಸ್ನೇಹಿತರೆ. ಹೊಸದುರ್ಗ, ಹೊಳಲ್ಕೆರೆ, ಚಿತ್ರದುರ್ಗದ ಕೆಲವು ಹಳ್ಳಿಗಳಿಗೆ ಜೊತೆಗೆ ಕೆಲವು ಜಮೀನುಗಳಿಗೆ, ಆಮೇಲೆ ಕೆರೆ ಕಟ್ಟೆ ತುಂಬಿಸೋಕ್ಕೋಸ್ಕರ ಇದು ಬಗ್ಸಿರೋದು ಸ್ನೇಹಿತರೆ, ಬಗ್ದಿರೋದು. ಇದು ಮೇನ್ ಚಾನಲ್. ಇದು ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಮೇನ್ ಚಾನಲ್ಲು. ಇಲ್ಲಿ ಈ ರ ಈ ರೀತಿ ಗೇಟ್ಗಳು ಇದ್ದಾವೆ ನೋಡಿ ಸ್ನೇಹಿತರೆ, ಕಾಣ್ತಾ ಇದೆಯಾ? ತೋರಿಸ್ತಾ ಇದ್ದೀನಿ ನೋಡಿರಿ. ಇಲ್ಲಿ ಎರಡು ಗೇಟ್ ಮಾಡಿದ್ದಾರೆ. ಇದು ಮೇನ್ ಚಾನಲ್ಲು. ಇಲ್ಲಿ ಯಾಕೆ ಎರಡು ಗೇಟ್ ಮಾಡಿದ್ದಾರೆ ಅಂದರೆ ಸ್ನೇಹಿತರೆ, ಇದರಿಂದ ಸಬ್ ಚಾನಲ್ಗೆ ನೀರು ಸಪ್ಲೈ ಮಾಡಬೇಕು. ಸಬ್ ಚಾನಲ್ ಅಂದರೆ ಇದ್ರ ಪಕ್ಕದಾಗೆ ಐತೆ, ಅದನ್ನು ತೋರಿಸ್ತೀನಿ ನೋಡೋಣ, ತೋರಿಸ್ತೀನಿ ಸ್ನೇಹಿತರೆ. ಇದು ಕುಡಿಯೋ ನೀರಿನ ಯೋಜನೆ. ಆ ಕಾರಣದಿಂದ ಮತ್ತೆ ಸಬ್ ಚಾನಲ್ ಇದೆ ಗೆಳೆಯರು, ಇದು ಕಾಣ್ತೈತೆ ನೋಡು, ಇದು ಸಬ್ಬು ಚಾನಲ್ಲು. ಈ ಚಾನಲ್ಲಿಗೆ ನೀರು ಬಿಡಬೇಕು ಅಂದರೆ ಇಲ್ಲಿ ಗೇಟ್ ಕ್ಲೋಸ್ ಮಾಡಬೇಕು. ಇದು ಮೇನ್ ಚಾನಲ್ ಇದೆಯಲ್ಲ, ಈ ನೀರು ಕಾಣ್ತೈತಿ, ಕೆರೆ ನೀರು ಏನೈತೆ ಅದು ಸ್ಟಾಕ್ ಐತೆ ಸ್ನೇಹಿತರೆ, ಮಳೆ ನೀರು. ಇಲ್ಲಿ ಗೇಟು ಓಪನ್ ಮಾಡ್ತಾರೆ. ಅಲ್ಲಿ ಮುಂಚೆ ತೋರಿಸಿದ್ನಲ್ಲ ಫಸ್ಟಿಗೆ, ಅದನ್ನು ಕ್ಲೋಸ್ ಮಾಡ್ತಾರೆ. ಅದು ಕ್ಲೋಸ್ ಮಾಡಿದಾಗ ಇಲ್ಲಿ ಓಪನ್ ಮಾಡಿದಾಗ ಈ ನೀರು ಸಬ್ ಚಾನಲ್ಗೆ ಬರುತ್ತದೆ. ಆ ಕಾರಣದಿಂದ ಇದನ್ನು ಇಲ್ಲಿ ನಿರ್ಮಿಸಲಾಗಿದೆ ಸ್ನೇಹಿತರೆ. ಮೇಲಿಂದ ತೋರಿಸ್ತೀನಿ ಸ್ನೇಹಿತರೆ, ಮೇನ್ ಚಾನಲ್ ಯಾವುದು, ಸಬ್ ಚಾನಲ್ ಯಾವುದು ಅಂತ ಎರಡನ್ನೂ ತೋರಿಸ್ತೀನಿ. ಪೂರ್ತಿ ವಿಡಿಯೋ ನೋಡ್ರೆ ಗೊತ್ತಾಗುತ್ತದೆ ಗೆಳೆಯರೇ. ಇದೇನೈತಿದು ಭದ್ರಾ ಡ್ಯಾಮಿನಿಂದ ಬರೋ ನೀರು ಸ್ನೇಹಿತರೆ. ಇದು ಇದು ಮೇನ್ ಚಾನಲ್ಲು ಕಾಣ್ತೈತಿದು, ಇದು ಮೇನ್ ಚಾನಲ್ಲು ಸ್ನೇಹಿತರೆ. ಇಲ್ಲೇನೈತಿ, ಇದು ಮೇನ್ ಚಾನಲ್ಲು. ಇಲ್ಲಿ ಈ ತೂಬು ಹಾಕಕ್ಕೆ ಕ್ಲೋಸ್ ಮಾಡೋಕ್ಕೆ ಇದು ಇಟ್ಟಿದ್ದಾರೆ. ಇಲ್ಲೂ ಅಷ್ಟೇ, ಇಲ್ಲಿಂದ ಏನಾಗುತ್ತೆ ಅಂದರೆ ಇದು ಸಬ್ ಚಾನಲಿಗೆ ನೀರು ಹೋಗುತ್ತದೆ ಸ್ನೇಹಿತರೆ. ಕಾಣ್ತೈತೆ, ಇದು ಸಬ್ ಚಾನಲ್ಲು, ಇದು ಮೇನ್ ಚಾನಲ್ಲು. ಈ ಮೇನ್ ಚಾನಲ್ಗೆ ನೀರು ಬರುತ್ತೆ. ನೀರು ಬಂದಾಗ ಏನು ಮಾಡ್ತಾರೆ, ಇಲ್ಲಿ ಮುಂದಕ್ಕೆ ಹೋಗ್ದಂಗೆ ಕ್ಲೋಸ್ ಮಾಡ್ತಾರೆ. ಇಲ್ಲಿ ಕ್ಲೋಸ್ ಮಾಡಿದಾಗ ಇದು ಸಬ್ ಚಾನಲ್ಗೆ ಹೋಗೋಕ್ಕೆ ಓಪನ್ ಮಾಡ್ತಾರೆ. ಇಲ್ಲಿ ಇಲ್ಲಿ ಕಾಣ್ತದೆ, ಇದು ಓಪನ್ ಮಾಡ್ತಾರೆ. ಇಲ್ಲಿ ಓಪನ್ ಮಾಡಿದಾಗ ಸಬ್ ಚಾನಲಿಗೆ ಹೋಗುತ್ತದೆ. ಆ ರೀತಿ ಈ ಚಾನಲ್ ಒಳಗೆ ಈ ಥರ ಗೇಟನ್ನು ನಿರ್ಮಿಸಲಾಗಿದೆ ಸ್ನೇಹಿತರೆ. ನೋಡಿರಿ, ಇನ್ನೂ ಇದು ಓಪನ್ ಆಗಿಲ್ಲ ಸದ್ಯಕ್ಕೆ. ಮಳೆ ನೀರು ಶೇಖರಣೆ ಐತೆ, ಇನ್ನು ಯಾವಾಗ ಓಪನ್ ಆಗುತ್ತೆ ಅಂತ ಗೊತ್ತಿಲ್ಲ ಸ್ನೇಹಿತರೆ. ಓಪನ್ ಆದಾಗ ಇಲ್ಲೆಲ್ಲ ಹೋಗುತ್ತೆ, ಕೆರೆ ಕಟ್ಟುಗಳಿಗೆ, ಕುಡಿಯೋ ನೀರಿಗೆ, ಆಮೇಲೆ ಜಮೀನುಗಳಿಗೆ ಎಲ್ಲ ನೀರು ಹೋಗೋ ರೀತಿಯಲ್ಲಿ ನಿರ್ಮಿಸಲಾಗಿದೆ. ಇದೆಲ್ಲ ಭಾಳ ವರ್ಷ ಆಗಿದೆ ಸ್ನೇಹಿತರೆ ಕಟ್ಟಕ್ಕೆ ನೀರು ಹಿಡ್ದು, ಇನ್ನೂ ಓಪನ್ ಆಗಿಲ್ಲ. ಯಾವಾಗ ಓಪನ್ ಆಗುತ್ತೋ ಗೊತ್ತಿಲ್ಲ.